ಸೂಪರ್ ಆಗಿದೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಸ್ಪೆಷಲ್ ಆದ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗಿದ್ರು ಇವಾಗ ಚಳಿಗಾಲ, ವಿಂಟರ್ ಸೀಸನ್ ಅಲ್ವಾ, ಏನಾದ್ರೂ ಖಾರ ಖಾರವಾಗಿ ಸ್ಪೈಸಿಯಾಗಿ ಟೇಸ್ಟಿಯಾಗಿ ತಿನ್ಬೇಕು ಅನ್ಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನಿವತ್ತು ವೆಜ್ ಮೋಮೋಸ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಸಿಂಪಲ್ ಆಗಿ ಹೇಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ಅದಕ್ಕೆ ಏನೇನ್ ಹಾಕಿ ಏನೇನ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ಮಾಡೋದು, ಎಷ್ಟು ಈಸಿಯಲ್ಲಿ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಮೈದಾ ಹಿಟ್ಟು ಫಸ್ಟ್ ಕಲಸಿ ಇಟ್ಕೊಳ್ತಾ ಇದ್ದೀನಿ. ಫಸ್ಟ್ ಕಲಸಿ ಇಟ್ಕೊಂಡು ಆಮೇಲೆಲ್ಲ ರೆಡಿ ಮಾಡಿದ್ರೆ ಸ್ವಲ್ಪ ಹೊತ್ತು ಮೈದಾ ಹಿಟ್ಟು ನೆನೆಯೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಒಂದು ಬಟ್ಲಲ್ಲಿ ಹಾಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕಿದ್ದೀನಿ. ಆನಂತರ ನೀರು ಕಲಸೋದಕ್ಕೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲಸ್ಕೊಳ್ಳಿ. ನಾವು ಚಪಾತಿಗೆ ಹಿಟ್ಟು ಹೇಗೆ ಕಲಸ್ಕೊಳ್ತೀವಿ ಅದೇ ತರದಲ್ಲಿ ಕಲಸ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಹೀಗೆ ನಾದ್ಬಿಟ್ಟು ಕಲಸ್ಕೊಳ್ಳಿ. ಆನಂತರ ಕಲಸಿ ಆದ್ಮೇಲೆ ಸ್ವಲ್ಪ ಅದ್ರ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಬಿಟ್ಟು ಈ ತರ ನಾದ್ಬಿಟ್ಟು ಒತ್ತಿ ಒತ್ತಿ ಒಂದ್ ಸ್ವಲ್ಪ ಕಲಸ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಬಿಡಿ. ಹಾಗೆ ನಾವೆಲ್ಲ ಅದಕ್ಕೆ ವೆಜಿಟೇಬಲ್ಸ್ ಸ್ಟಫಿಂಗ್ ಗೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಇದು ನೆನೆಯುತ್ತೆ. ಈಗ ಇಲ್ಲಿ ನಾನು ಒಂದು ಕ್ಯಾಬೇಜ್, ಹೂಕೋಸು ಹಾಗೆ ಕ್ಯಾರೆಟ್, ಈರುಳ್ಳಿ ಇದಿಷ್ಟು ತೆಗೆದುಕೊಂಡಿದ್ದೀನಿ. ನಿಮ್ಗೆ ಇನ್ನು ಬೇಕಿದ್ರೆ ಕ್ಯಾಪ್ಸಿಕಮ್ ಹಾಕೊಳ್ಬೋದು. ನಾನಿಲ್ಲಿ ಒಂದು ಕ್ಯಾಬೇಜ್ ಅಲ್ಲಿ ಅರ್ಧ ಆಗುವಷ್ಟು ಕ್ಯಾಬೇಜ್ ತೆಗೆದುಕೊಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಕ್ಯಾರೆಟ್ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಮೇಲಿಂದು ಎಲ್ಲ ರೆಡಿ ಮಾಡಿ ಅದನ್ನ ತೊಳೆದು ಕಟ್ ಮಾಡ್ಕೊಳ್ಬೇಕು. ಒಂದು ಈರುಳ್ಳಿ ಸಾಕಾಗುತ್ತೆ. ನಿಮ್ಮ ಹತ್ರ ಸ್ಪ್ರಿಂಗ್ ಆನಿಯನ್ ಇದ್ರೆ ಸ್ಪ್ರಿಂಗ್ ಆನಿಯನ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನನ್ಗೆ ಸ್ಪ್ರಿಂಗ್ ಆನಿಯನ್ ಸಿಗ್ಲಿಲ್ಲ, ಹಾಗಾಗಿ ಮಾಮೂಲಿ ನಾವು ಯೂಸ್ ಮಾಡುವಂತ ಈರುಳ್ಳಿನೇ ಹಾಕೊಳ್ತಾ ಇದ್ದೀನಿ. ಎಲ್ಲಾನು ಚೆನ್ನಾಗಿ ತೊಳೆದು ಕ್ಯಾರೆಟ್ ಮೇಲಿರೋ ಸಿಪ್ಪೆ ಎಲ್ಲ ಬಿಡಿಸಿ ಅದನ್ನ ನಾವು ಇಲ್ಲಿ ತರಕಾರಿ ಕಟ್ ಮಾಡ್ಕೊಳ್ಳೋದೇ ದೊಡ್ಡ ಚಾಲೆಂಜ್ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನಾವು ಚಾಕುವಲ್ಲಿ ಕಟ್ ಮಾಡ್ಕೊಂಡ್ರೆ ಅಷ್ಟು ಸಣ್ಣಕ್ಕಾಗಿ ಕಟ್ ಮಾಡ್ಕೊಳ್ಳೋದು ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಈ ತರ ಒಂದು ತರಕಾರಿ ಕಟ್ ಮಾಡೋದಕ್ಕೆ ಅಂತಾನೆ ಒಂದು ಇದು ಇತ್ತು, ಅದ್ರಲ್ಲಿ ಎಲ್ಲ ಹಾಕಿದ್ರೆ ಚೆನ್ನಾಗಿ ತುಂಬಾ ಸಣ್ಣಕ್ಕಾಗಿ ಕಟ್ ಆಗುತ್ತೆ. ನೋಡ್ತಾ ಇದೀರಲ್ವಾ, ಈ ತರ ಮಾಡಿದ್ರೆ ತುಂಬಾ ಸಣ್ಣದಾಗಿ ಆಗುತ್ತೆ, ಪುಡಿ ಪುಡಿ. ನಾವು ಸ್ಟಫಿಂಗ್ ಮಾಡುವಾಗ ನಮ್ಗೆ ಏನು ಕಷ್ಟ ಆಗಲ್ಲ, ಜಾಸ್ತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ. ನೋಡ್ತಾ ಇದೀರಲ್ವಾ, ಈ ತರ ಇಷ್ಟು ಚಿಕ್ಕದಾಗಿ ಆಗ್ಬೇಕು. ಹಾಗಾಗಿ ನಾನು ಇದ್ರಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ತರಕಾರಿ ಕಟ್ ಮಾಡ್ಕೊಳ್ಳೋದೇ ಸ್ವಲ್ಪ ಟೈಮ್ ಹಿಡಿಯುತ್ತೆ ನಮ್ಗೆ ಚಾಕುವಲ್ಲಿ ಕಟ್ ಮಾಡ್ಕೊಳ್ಳೋದಾದ್ರೆ. ಇಲ್ಲ ಈ ತರದಿದ್ರೆ ನಿಮ್ಗೆ ಇದ್ರಲ್ಲಿ ಹಾಕಿ ಮಾಡ್ಕೊಳ್ಬೋದು. ಈಗ ಕ್ಯಾರೆಟ್ ಮತ್ತೆ ಹೂಕೋಸು ಕಟ್ ಮಾಡ್ಕೊಂಡು ಆಗಿದೆ. ಈಗ ಒಂದು ಖಾರಕ್ಕೆ ಒಂದು 3ರಿಂದ 4 ಹಸಿಮೆಣಸನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಒಂದು ಬಾಣ್ಲಿಯಲ್ಲಿ ಒಂದು 3ರಿಂದ 4 ಚಮಚ ಆಗುವಷ್ಟು ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಹಸಿಮೆಣಸು ಫ್ರೈ ಆದ್ಮೇಲೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರುವಂತದ್ದು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಗಾದ್ಮೇಲೆ ಸಾಫ್ಟ್ ಆದ್ಮೇಲೆ ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತ ಕ್ಯಾಬೇಜ್ ಮತ್ತೆ ಕ್ಯಾರೆಟ್ ಅನ್ನ ಹಾಕೊಂಡು ಮಿಕ್ಸ್ ಮಾಡ್ಬೇಕು. ಅದರಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ, ನೀರೇನು ಹಾಕೊಳ್ದೇನೆ ಫ್ರೈ ಮಾಡ್ಕೊಳ್ಬೇಕು. ನಾವು ಕ್ಯಾಬೇಜು ಕ್ಯಾರೆಟ್ ಹಸಿನೇ ತಿಂದ್ರು ಏನು ಆಗಲ್ಲ. ಸ್ವಲ್ಪ ಎಣ್ಣೆಲಿ ಹಾಕೋದ್ರಿಂದ, ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಈಗ ಅದು ತರಕಾರಿಗೆ ಹಿಡಿಯುವಷ್ಟು ಉಪ್ಪು ಹಾಕೊಳ್ಳಿ. ಆನಂತರ 1 ಸ್ಪೂನ್ ಆಗುವಷ್ಟು ಕಾಳುಮೆಣಸು ಪುಡಿ, ಪೆಪ್ಪರ್ ಪೌಡರ್ ಅಂತಾರಲ್ವಾ, ಅದನ್ನ ಹಾಕೊಂಡು ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಹೀಗೆ ಮೀಡಿಯಂ ಫ್ಲೇಮ್ ಅಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಕ್ಯಾಬೇಜ್ ಸಾಫ್ಟ್ ಆಗ್ತಾ ಬಂದಂಗೆ ಇದನ್ನ ಆಫ್ ಮಾಡ್ಕೊಳ್ಬೋದು. ಇಲ್ಲಿ ಸ್ಟಫಿಂಗಿಗೆ ರೆಡಿ ಆಗಿದೆ. ಇಷ್ಟೇ. ಇದು ಹಾಗೆ ತಿನ್ನೋದಕ್ಕೂ ಚೆನ್ನಾಗೇ ಇರುತ್ತೆ, ನಮ್ಗೆ ಏನು ಇದಾಗಲ್ಲ. ಈಗ ಮೈದಾ ಹಿಟ್ಟು ಕಲಸಿಟ್ಕೊಂಡಿರುವಂತದ್ದು ಚೆನ್ನಾಗಿ ನೆಂದಿದೆ. ಈಗ ಇದನ್ನ ಸಣ್ಣ ಸಣ್ಣ ಈ ತರ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಂಡು, ಜಾಸ್ತಿ ದೊಡ್ಡದಾಗಿ ಬೇಡ, ಈ ತರ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ನಾವು ಮೈದಾ ಹಿಟ್ಟಲ್ವಾ, ತೆಳುವಾಗಿ ಸ್ವಲ್ಪ ಲಟ್ಟಿಸ್ಕೊಂಡ್ರೆ ನಮ್ಗೆ ತಿನ್ನುವಾಗ್ಲೂ ಚೆನ್ನಾಗಿರುತ್ತೆ. ಲಟ್ಟಿಸ್ಕೊಳ್ಳುವಾಗ್ಲೇ ನಮ್ಗೆ ಸ್ವಲ್ಪ ದಪ್ಪ ಲೇಯರ್ ಅಲ್ಲಿ ಮಾಡ್ಕೊಂಡ್ರೆ ತಿನ್ನುವಾಗ ಒಂಥರ ಅನ್ಸುತ್ತೆ. ಹಾಗಾಗಿ ಜಾಸ್ತಿ ತೆಳುವಲ್ಲಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಈಗ ಈ ತರ ಲಟ್ಟಿಸ್ಕೊಂಡಾದ್ಮೇಲೆ ಸ್ವಲ್ಪ ನಾವು ಪೂರಿಗೆ ಯಾವ ತರ ಮಾಡ್ಕೊಳ್ತೀವಿ ಆ ಹದದಲ್ಲಿ ಮಾಡ್ಕೊಂಡು ಅದ್ರೊಳಗಡೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತ ಸ್ಟಫಿಂಗ್ ಹಾಕೊಂಡು ಈ ತರ ನಿಮ್ಗೆ ಫೋಲ್ಡ್ ಮಾಡೋಕ್ ಬಂದ್ರೆ ಮಾಡ್ಕೊಳ್ಳಿ ಚೆನ್ನಾಗಿ. ನಿಮ್ಗೆ ನಾನಿಲ್ಲಿ 2 ತರ ಶೇಪ್ ಅಲ್ಲಿ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದೀರಲ್ವಾ. ನಾವು ಈಗ ಗಣೇಶ ಹಬ್ಬಕ್ಕೆ ಮೋದಕ ಎಲ್ಲ ಹೇಗ್ ಮಾಡ್ತೀವಿ ಅದೇ ತರದಲ್ಲಿ ಫೋಲ್ಡ್ ಮಾಡ್ಕೊಳ್ಳೋದು. ಇಲ್ಲ ಅಂದ್ರೆ ನಿಮ್ಮ ಹತ್ರ ಹಬ್ಬಕ್ಕೆಲ್ಲ ಕರ್ಜಿಕಾಯಿ ಮಾಡ್ತೀವಲ್ವಾ, ಅದ್ರದ್ದು ಮೋಲ್ಡ್ ಇದ್ರೆ ಅದ್ರಲ್ಲಿ ಕೂಡ ಮಾಡ್ಕೊಳ್ಬೋದು. ನಿಮ್ಗೆ ಈ ತರ ಮಾಡ್ಕೊಳಕ್ ಬಂದಿಲ್ಲ ಅಂದ್ರೆ ನಾನಿಲ್ಲಿ ಕೈಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೊಳ್ಬೋದು, ಏನು ಆಗಲ್ಲ. ನೋಡ್ತಾ ಇದೀರಲ್ವಾ, ಈ ತರ ಫೋಲ್ಡ್ ಮಾಡ್ಕೊಂಡು ಚೆನ್ನಾಗಿ ಒಳಗಡೆ ಸ್ಟಫಿಂಗ್ ಚೆನ್ನಾಗಿ ಕುತ್ಕೊಂಡು ಮೇಲ್ಗಡೆಯಿಂದ ಈ ತರ ಫೋಲ್ಡ್ ಮಾಡಿದ್ರೆ ನಮ್ಗೆ ಅದು ಸ್ಟೀಮ್ ಮಾಡುವಾಗ ಏನು ಓಪನ್ ಆಗಲ್ಲ, ಬಿಟ್ಕೊಳ್ಳಲ್ಲ. ಹಾಗಾಗಿ ನೋಡ್ಕೊಂಡು ಈ ತರ ಮೈದಾ ಹಿಟ್ಟಾಗಿರೋದ್ರಿಂದ ಏನು ಈಸಿಯಾಗಿ ಮಾಡ್ಕೊಳ್ಬೋದು, ಏನು ತೊಂದರೆ ಆಗಲ್ಲ. ನಾನಿಲ್ಲಿ ಎರಡು ತರ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ತರ ಶೇಪ್ ಬೇಕಿದ್ರು ಮಾಡ್ಕೊಳ್ಬೋದು. ಮೋಮೋಸ್ ಯಾವ ತರ ಶೇಪ್ ಇರುತ್ತೋ ಅಷ್ಟ್ ತರ ಶೇಪಲ್ಲಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಈಗ ಎಲ್ಲ ನಾನು ಮಾಡ್ಕೊಂಡು ರೆಡಿ ಮಾಡಿ ಒಂದೇ ಸಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆ ನಂತರ ಸ್ಟೀಮಿಗೆ ಇಡೋದಷ್ಟೇ. ಈಗ ನೋಡ್ತಾ ಇದೀರಲ್ವಾ, ಈ ತರ ಸ್ವಲ್ಪ ನಾವು ಚಪಾತಿ ತರಾನೇ ಮಾಡ್ಕೊಳ್ಳೋದು ಚಿಕ್ಕ ಸೈಜಲ್ಲಿ. ಅದ್ರೊಳಗಡೆ ನಾವು ಮಾಡಿಟ್ಕೊಂಡಿರುವಂತ ಸ್ಟಫಿಂಗ್ ಅನ್ನ ಹಾಕೊಳ್ಳೋದು. ನೀವಿಲ್ಲಿ ವೆಜಿಟೇಬಲ್ಸೇ ಮಾಡ್ಬೇಕಂತ ಇರಲ್ಲ, ಎಗ್ ಇಂದಾನು ಮಾಡ್ಬೋದು, ಚಿಕನ್ ಇಂದಾನು ಮಾಡ್ಬೋದು, ಎಲ್ಲ ತರದಲ್ಲೂ ಚೆನ್ನಾಗಿರುತ್ತೆ. ವೆಜಿಟೇಬಲ್ಸ್ ಚೆನ್ನಾಗಿರುತ್ತೆ. ನಾನು ವೆಜ್ ಅಲ್ಲಿ ಮಾಡ್ತಾ ಇದ್ದೀನಿ. ನೋಡ್ತಾ ಇದೀರಲ್ವಾ, ಈ ತರ ಫೋಲ್ಡ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮೋಮೋಸ್ ಇದು ಚೈನೀಸ್ ಫುಡ್ ಅನ್ಕೊಳ್ತೀನಿ ನಾನು, ಚೈನೀಸ್ ಫುಡ್ಡೇ. ಆದ್ರೆ ನಾವು ಒಮ್ಮೆ ಟ್ರೈ ಮಾಡೋಣ ಅಂತ ಮಾಡ್ತಾ ಇರೋದು. ನೋಡಿ, ನೋಡ್ತಾ ಇದೀರಲ್ವಾ, ಎಲ್ಲದನ್ನು ಎರಡು ತರ ಶೇಪಲ್ಲಿ ಮಾಡಿದ್ದೀನಿ. ಈಗ ಒಂದು ಇಡ್ಲಿ ಪಾತ್ರೆ ಇಟ್ಟು ಅದಕ್ಕೆ ನೀರು ಹಾಕ್ತಾ ಇದ್ದೀನಿ. ಒಂದು ಇಡ್ಲಿ ಪಾತ್ರೆಯಲ್ಲಿ ಎಷ್ಟು ಬೇಕೋ ಅಷ್ಟು ಸ್ಟೀಮಿಗೆ. ಆನಂತರ ಒಂದು ಇದಿಟ್ಟು ಇಡ್ಲಿ ಮಾಡುವಂಥದ್ದು ಮೋಲ್ಡ್ ಇಟ್ಟು ಅದ್ರ ಮೇಲೆ ನಾವು ಮಾಡಿಟ್ಕೊಂಡಿರುವಂತ ಮೋಮೋಸನ್ನ ಹಾಕಿ ಎಲ್ಲದನ್ನು ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಈ ತರ ಸ್ವಲ್ಪ ಸ್ಪ್ರೆಡ್ ಮಾಡಿ ಎಣ್ಣೆನ, ಅವಾಗ ನೋಡೋದಕ್ಕೆ ಅದು ಸ್ಟೀಮ್ ಆದ್ಮೇಲೆ ಕಲರ್ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಏನ್ ತಿಂತೀವಿ ಮೋಮೋಸು ಅದೇ ತರದಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಈಗ ಒಂದು 20 ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲಿ ಅದನ್ನ ಸ್ಟೀಮ್ ಮಾಡ್ಕೊಳ್ಬೇಕು. ಈಗ ಅದಕ್ಕೆ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ 3 ಟೊಮೆಟೊ, ಹಣ್ಣಾಗಿರುವಂತ ಹುಳಿ ಟೊಮೆಟೊನ ತೆಗೆದುಕೊಂಡು ಈ ತರ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಖಾರಕ್ಕೆ ಒಂದು 4 ಒಣಮೆಣಸು, ಇದಿಷ್ಟನ್ನ ಹಾಕಿ ಒಂದು ಗ್ಲಾಸ್ ಆಗುವಷ್ಟು ನೀರ್ ಹಾಕ್ಬಿಟ್ಟು ಟೊಮೆಟೊ ಬೇಯೋ ತನಕ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವಾ, ಈಗ ಟೊಮೆಟೊ ಬೆಳ್ಳುಳ್ಳಿ ಎಲ್ಲ ಬೆಂದಿದೆ. ಈಗ ಅದನ್ನ ತಣ್ಣಗಾಗೋದಕ್ಕೆ ಬಿಟ್ಟು ಅದ್ರ ಮೇಲಿರೋ ಸಿಪ್ಪೆನ ತೆಗೆದುಕೊಳ್ಳಿ. ಸಿಪ್ಪೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದು ಬೇಡ, ಚಟ್ನಿ ಮಾಡ್ಕೊಳ್ಳುವಾಗ ಅದು ಸ್ವಲ್ಪ ಚೆನ್ನಾಗಿರಲ್ಲ ಜಾಸ್ತಿಯಾಗಿ. ಅದಕ್ಕೆ ಅದನ್ನೇ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಈಗ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆನಂತರ ಒಂದು ಅರ್ಧ ಚಮಚ ಆಗುವಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೊಂಡು ಆನಂತರ ಇದನ್ನ ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಂಡ್ರೆ, ಗ್ರೈಂಡ್ ಮಾಡ್ಕೊಂಡ್ರೆ momos chutney ರೆಡಿ ಆಗುತ್ತೆ. ನೀವು ಹೀಗೆ ಬೇಕಿದ್ರು ತಿನ್ಬೋದು, ಇಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಈ ತರ ಚಟ್ನಿನ ಹಾಕ್ಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಬರೋ ತನಕ ಈ ತರ ನೀರ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಬಿಟ್ಟು ಈ ತರ ಕುದಿಸಿದ್ರೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ಟೆಕ್ಸ್ಚರು ಚಟ್ನಿ ಹದ momos chutney. ಈಗ ಚಟ್ನಿ ಕೂಡ ರೆಡಿ ಆಗಿದೆ, ಮೋಮೋಸ್ ಕೂಡ ಆಗಿದೆ. ನೋಡ್ತಾ ಇದ್ದೀರಲ್ವಾ, ನಾವು ಮನೇಲಿರೋ ಇಡ್ಲಿ ವೆಸಲ್ಸ್ ಅಲ್ಲೇ ಮಾಡ್ಕೊಳ್ಬೋದು. ಅದಕ್ಕಂತಾನೆ ಸಪ್ರೇಟ್ ಆಗಿರ್ಬೇಕು ಅಂತ ಏನಿಲ್ಲ. ಮಕ್ಳಿಗೂ ಇಷ್ಟ ಆಗುತ್ತೆ ನಾವು ಮನೇಲಿ ಮಾಡ್ಕೊಟ್ರೆ ಹೊರಗಡೆದಕ್ಕಿಂತ. ನೋಡ್ತಾ ಇದೀರಲ್ಲ, ಚಟ್ನಿನೂ ರೆಡಿ ಆಗಿದೆ. ಈಗ ಸರ್ವ್ ಮಾಡ್ಕೊಂಡು ತಿನ್ನೋದಷ್ಟೇ. ತುಂಬಾನೇ ಚೆನ್ನಾಗಾಗಿತ್ತು. ನಿಮ್ಗೂ ರೆಸಿಪಿ ಇಷ್ಟ ಆದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye bye friends.